Hi friends, welcome to my YouTube channel. ನಾನಿವತ್ತು ಫಾರ್ the first time ಈ ಥರ ಲೈವಾಗಿ ಬಂದು ವಿಡಿಯೋ ಮಾಡ್ತಾ ಇದ್ದೀನಿ. ನಾನಿವತ್ತು ನಿಮಗೆ Gobi manchuri ಮಾಡೋದು ಹೇಗೆ ಅಂತ ತೋರಿಸ್ಕೊಡ್ತೀನಿ. ರೋಡ್ ಸೈಡಲ್ಲೆಲ್ಲ ಯಾವ ಥರ ಸಿಗುತ್ತೋ ಅದೇ ಥರ Gobi manchuri ಮನೇಲಿ ತುಂಬ ಈಸಿಯಾಗಿ ಮತ್ತು ತುಂಬ ಹೈಜೀನಾಗಿ ಹೇಗೆ ಮಾಡೋದು, ಮತ್ತು ರೋಡ್ ಸೈಡಲ್ಲೆಲ್ಲ ಕಲರ್ ಹಾಕ್ತಾರೆ, ನಾವು ಕಲರ್ ಹಾಕದೆ ಟೇಸ್ಟಿಂಗ್ ಪೌಡ್ರ್ ಹಾಕದೆ ಅದೇ ಟೇಸ್ಟಲ್ಲಿ ಹೇಗೆ ಮಾಡೋದು ಅಂತ ನಿಮಗೆ ಹೇಳ್ಕೊಡ್ತೀನಿ. ಬನ್ನಿ ಇವಾಗ ಮಾಡೋಣ.
ನಾನಿವಾಗ ಕೆಲವೊಬ್ಬರು ಇದನ್ನು ಎಲೆಕೋಸಲ್ಲೂ ಮಾಡ್ತಾರೆ. ನಾನಿಲ್ಲಿ ಹೂಕೋಸು ತೊಗೊಂಡಿದ್ದೀನಿ, ಕಾಲಿಫ್ಲವರ್ ತೊಗೊಂಡಿದ್ದೀನಿ. ಇದ್ರದ್ದನ್ನೇ ಗೋಬಿ ಮಾಡಿದ್ರೆ ಚೆನ್ನಾಗಾಗತ್ತೆ. ಅದು ಅದು ರೋಡ್ ಸೈಡಲ್ಲೆಲ್ಲ ಸಿಗುತ್ತೆ, ಈ ಥರದ್ದು ಸಿಗುತ್ತೆ, ಬಟ್ ಇದು ತುಂಬ ಚೆನ್ನಾಗಾಗತ್ತೆ. ನಾನಿಲ್ಲಿ ಒಂದು ಇಡೀ ಕಾಲಿಫ್ಲವರ್ನ ತೊಗೊಂಡು ಫಸ್ಟು ಚೆನ್ನಾಗಿ ವಾಶ್ ಮಾಡಿಬಿಟ್ಟು ಬಿಸಿನೀರು ಸ್ವಲ್ಪ ಬಿಸಿ ನೀರು ಕಾಯಿಸ್ಕೊಂಡು ಅದಕ್ಕೆ ಉಪ್ಪು ಹಾಕಿ ಅದರಲ್ಲಿ ಇದೊಂದು ಟೆನ್ ಮಿನಿಟ್ಸ್ ನೆನೆಸಿಟ್ಟಿದ್ದೆ. ನೆನೆಸಿಟ್ಬಿಟ್ಟು ತೆಗ್ದಿದ್ದೀನಿ, ಯಾಕಂದರೆ ಹುಳ ಎಲ್ಲ ಇದ್ದರೆ ಹೋಗಲಿ ಅಂತ ಹೇಳಿಬಿಟ್ಟು. ಇವಾಗ ನನ್ನ ನನ್ನ ಪ್ರಕಾರ ಇವಾಗ ನಾವು ನೋಡಿರೋ Gobi manchuri ಸಾರಿ ಗೋಬಿಲೆಲ್ಲ ಹುಳನೇ ಇರೋದಿಲ್ಲ, ಅಂದರೆ ಅಷ್ಟು ಕೆಮಿಕಲ್ಸ್ ಹಾಕಿ ಬೆಳೀತಾರೆ. ಸೊ ಹುಳ ಇರೋಲ್ಲ. ಮುಂಚೆ ಎಲ್ಲ ಆದರೂ ತುಂಬ ಹುಳ ಇರೋದು. ಇವಾಗ ನೀವು ಎಷ್ಟೇ ಅಬ್ಸರ್ವ್ ಮಾಡಿ ನೋಡಿ, ಒಂದು ಹುಳ ಸಿಗೋದೇ ಇಲ್ಲ. ಬಟ್ ಅದೇ ಯಾವತ್ತೋ ಒಂದಿನ ತಿನ್ನೋಕ್ಕೆ ಓಕೆ, ರೋಡ್ ಸೈಡ್ ತಿನ್ನೋಕ್ಕಿಂತ ಮನೇಲಿ ಈ ಥರ ಮಾಡ್ಕೊಂಡು ತಿಂದರೆ ಒಳ್ಳೆಯದು. ನಾನಿವಾಗ ಇದನ್ನು ಹೇಗೆ ಮಾಡೋದು ಅಂತೇಳಿ ನಿಮಗೆ ತೋರಿಸ್ತೀನಿ. ನಾನು ಇದಕ್ಕೆ ಮೈದಾ ಎಲ್ಲ ಹಾಕ್ತಾಯಿಲ್ಲ, ಕಾರ್ನ್ಫ್ಲೋರ್ ಹಾಕ್ತಿದ್ದೀನಿ. ಕೋಟಿಂಗಿಗೆ ಕಾರ್ನ್ಫ್ಲೋರ್ ಹಾಕ್ತಿದ್ದೀನಿ. ನೀವು ಬೇಕಿದ್ರೆ ಮೈದಾ ಹಾಕೋಬೋದು, ಬಟ್ ಕೋಟಿಂಗಿಗೆ ಕಾರ್ನ್ಫ್ಲೋರ್ ಹಾಕಿದ್ರೇ ಚೆನ್ನಾಗಾಗೋದು. ಮೈದಾ ಮಿಕ್ಸ್ ಮಾಡ್ಕೋಬೋದು ಅಷ್ಟೇ. ನಿಮಗೆ ಎಷ್ಟು ಬೇಕು ನೋಡಿಬಿಟ್ಟು ಹಾಕೋಬೋದು. ಕಾರ್ನ್ಫ್ಲೋರ್ ಹಾಕ್ಕೊಳ್ತಾ ಇದ್ದೀನಿ. ನಾನು ಒಂದು ಹಂಡ್ರೆಡ್ ಗ್ರಾಮ್ ಅಷ್ಟು ಹಾಕ್ಕೊಳ್ತಾ ಇದ್ದೀನಿ. ಇದು ಹಂಡ್ರೆಡ್ ಗ್ರಾಮ್ ಪ್ಯಾಕು, ಇದರಲ್ಲಿ ಎಷ್ಟಿದೆಯೋ ಅಷ್ಟು ಹಾಕ್ಕೊಳ್ತಾ ಇದ್ದೀನಿ. ಕ್ರಿಸ್ಪಿನೆಸ್ ಬರಬೇಕು ಅಂದರೆ ನಾನಿಲ್ಲಿ ಒಂದು ಸ್ಪೂನಷ್ಟು ಅಕ್ಕಿ ಹಿಟ್ಟು ಹಾಕ್ಕೊಳ್ತೀನಿ. ಇದು ಆಪ್ಷನಲ್ಲು, ನೀವು ಬೇಕಿದ್ರೆ ಮೈದಾ ಹಿಟ್ಟಾದರೂ ಹಾಕ್ಕೋಬೋದು. ಅದೇ ಅದು ಅನ್ಹೆಲ್ದಿ ಅಂತ ಹೇಳಿಬಿಟ್ಟು ನಾನು ಒಂದು ಸ್ಪೂನಷ್ಟು ಅಕ್ಕಿ ಹಿಟ್ಟು ಹಾಕ್ಕೊಳ್ತಾ ಇದ್ದೀನಿ. ಇದಕ್ಕೆ ಸ್ವಲ್ಪ ಖಾರಕ್ಕೆ ಖಾರದ ಪುಡಿ, ಇದನ್ನು ಆಪ್ಷನಲ್ಲು. ನೀವು ಆಮೇಲೆ ಬೇಕಾದ್ರೆ ಚಿಲ್ಲಿ ಸಾಸ್ ಎಲ್ಲ ನಾವು ಜಾಸ್ತಿ ಹಾಕ್ಕೊಳ್ತೀವಿ ಅಂದರೆ ಖಾರದ ಪುಡಿನೂ ಸ್ವಲ್ಪ ಹಾಕೋಬೋದು. ಕಲರ್ ಬರಲಿ ಅಂತ ಹೇಳ್ಬಿಟ್ಟು ನಾನು ಖಾರದ ಪುಡಿ, ಸಾಲ್ಟು ರುಚಿಗೆ ಎಷ್ಟು ಬೇಕೋ ಅಷ್ಟು ನೋಡಿಬಿಟ್ಟು ಹಾಕ್ಕೋಬೋದು. ಜಿಂಜರ್ ಗಾರ್ಲಿಕ್ ಪೇಸ್ಟ್ ಒಂದು ಮುಕ್ಕಾಲು ಸ್ಪೂನಷ್ಟು ಹಾಕ್ಕೊಂಡಿದ್ದೀನಿ. ಇದೆಲ್ಲ ಹಾಕ್ಕೊಂಡು ಸ್ವಲ್ಪ ಹಾಗೆ ಮಿಕ್ಸ್ ಮಾಡಿಕೊಂಡು ನೀರು ಹಾಕ್ಕೊಂಡು ನಾವೀಗ ಬೋಂಡಕ್ಕೆಲ್ಲ ಕರಿ ಬೋಂಡಕ್ಕೆಲ್ಲ ಮಿಕ್ಸ್ ಮಾಡ್ಕೊತೀವಲ್ಲ ಅದೇ ಥರ ಮಿಕ್ಸ್ ಮಾಡಿಕೊಂಡ್ರೆ ಆಯಿತು. ಅಂದರೆ ತುಂಬ ಗಟ್ಟಿಯಾಗೂ ಬೇಡ, ತುಂಬ ತೆಳ್ಳಗೂ ಬೇಡ. ನೀರು ಹಾಕ್ಕೊಂಡು ಹದ ಬರೋ ರೀತಿ ಮಾಡ್ಕೊಬೇಕು. ನಾನು ಇವಾಗ ಹೇಗಂತ ತೋರಿಸ್ತೀನಿ. ಸ್ವಲ್ಪ ಸ್ವಲ್ಪ ನೀರು ಹಾಕ್ಕೊಂಡು ಮಿಕ್ಸ್ ಮಾಡ್ಕೊಬೇಕು. ಇದು ಜೋಳದ ಹಿಟ್ಟಲ್ವ ಕಾರ್ನ್ಫ್ಲೋರು, ಒಂಥರ ಇದ್ರ ಥರ ಆಗಿಬಿಡುತ್ತೆ, ಗಟ್ಟಿ ಗಮ್ ಥರ ಆಗಿಬಿಡುತ್ತೆ. ಸೊ ನೀರು ಹಾಕ್ಕೊತ ಹಾಕ್ಕೊತ ಮಿಕ್ಸ್ ಮಾಡ್ಕೊಬೇಕು. ಇವಾಗ ಮೈದಾ ಎಲ್ಲ ಆದರೆ ಈ ಥರ ಗಮ್ ಥರ ಆಗಲ್ಲ, ಇದು ಕಾರ್ನ್ಫ್ಲೋರ್ ಸ್ವಲ್ಪ ಗಮ್ ಥರ ಆಗಿಬಿಡುತ್ತೆ. ಅದಕ್ಕೆ ಈ ಥರ ಗಮ್ ಥರ ಆದರೆ ಕೋಟಿಂಗ್ ಚೆನ್ನಾಗಿ ಹಿಡಿಯುತ್ತೆ, ಅದಕ್ಕೋಸ್ಕರ ಇದನ್ನೇ ಹಾಕ್ಕೋಬೇಕು.
ನಾವು ಕೋಟಿಂಗಿಗೆ ಇದನ್ನೆಲ್ಲ ಹಾಕ್ಕೊಂಡ್ರೆ ಸ್ವಲ್ಪ ಏನಂದರೆ ಟೇಸ್ಟ್ ಚೆನ್ನಾಗಿ ಬರುತ್ತೆ. ಇಲ್ಲಾಂದರೆ ಬರೀ ಕಾರ್ನ್ಫ್ಲೋರು, ಮೈದಾ ಅದನ್ನು ಮಾತ್ರ ಹಾಕ್ಕೊಂಡು ಫ್ರೈ ಮಾಡಿಕೊಂಡ್ರೆ ಅಷ್ಟು ಟೇಸ್ಟ್ ಅನಿಸಲ್ಲ. ಇದಕ್ಕೇ ಸ್ವಲ್ಪ ಖಾರದ ಪುಡಿ ಮತ್ತು ಜಿಂಜರ್ ಗಾರ್ಲಿಕ್ ಪೇಸ್ಟು ಆ ಥರ ಎಲ್ಲ ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡ್ರೆ ಕೋಟಿಂಗ್ ಚೆನ್ನಾಗಿ ಬರುತ್ತೆ ಮತ್ತು ಟೇಸ್ಟೂ ಚೆನ್ನಾಗಿರುತ್ತೆ. ಕಲರ್ ಬಗ್ಗೆ ಎಲ್ಲ ತಲೆ ಕೆಡಿಸ್ಕೊಳ್ಳೋದೇ ಬೇಡ, ಕಲರ್ ಪೌಡ್ರೆಲ್ಲ ಹಾಕಲೇಬಾರ್ದು. ಚೆನ್ನಾಗಿ ಮಿಕ್ಸ್ ಮಾಡ್ಕೊಬೇಕು. ನೋಡಿ, ಇದು ಇವಾಗ ಫುಲ್ ಮಿಕ್ಸ್ ಆಗಿದೆ, ಲಮ್ಸ್ ಎಲ್ಲ ಏನೂ ಇಲ್ಲ. ಇದಕ್ಕಿವಾಗ ಗೋಬಿನ ನಾನು ಹಾಕ್ಕೊಳ್ತಾ ಇದ್ದೀನಿ. ಗೋಬಿ ಹಾಕ್ಕೊಂಡು ಮತ್ತೆ ಮಿಕ್ಸ್ ಮಾಡ್ಕೊಬೇಕು. ನಾವಿವಾಗ ಇದನ್ನು ಫ್ರೈ ಮಾಡ್ಕೊಳ್ಳೋಣ. ಆಯಿಲ್ ಹಾಕ್ಕೊಂಡು ಫ್ರೈ ಮಾಡ್ಕೊಬೇಕು. ಇವಾಗ ನಾನು ಬಾಣಲಿ ಇಟ್ಕೊಂಡಿದ್ದೀನಿ. ನಾವು ಕೊಕೊನಟ್ ಆಯಿಲೇನೇ ಯೂಸ್ ಮಾಡೋದು. ಕೊಕೊನಟ್ ಆಯಿಲ್ ಬಿಟ್ಟರೆ ಶೇಂಗಾ ಎಣ್ಣೆ. ಫ್ರೈ ಮಾಡೋಕ್ಕೆಲ್ಲ ಆಲ್ಮೋಸ್ಟ್ ಶೇಂಗಾ ಎಣ್ಣೆನೇ ಯೂಸ್ ಮಾಡ್ತೀವಿ, ಅದು ಖಾಲಿಯಾಗಿದೆ. ಸೊ ಕೊಕೊನಟ್ ಆಯಿಲ್. ಇವಾಗ ಎಣ್ಣೆ ಚೆನ್ನಾಗಿ ಕಾಯ್ತಾ ಇದೆ, ಒಂದೊಂದನ್ನೇ ಬಿಟ್ಕೊಂಡ್ರೆ ಆಯಿತು. ನೋಡಿ, ಕನ್ಸಿಸ್ಟೆನ್ಸಿ ಈ ಥರ ಬರಬೇಕು. ಬೋಂಡದ ಥರ ಎಲ್ಲ ಮಾಡ್ಕೊಳಕ್ಕೆ ಹೋಗ್ಬಾರ್ದು, ತುಂಬ ಗಟ್ಟಿನೂ ಮಾಡ್ಕೋಬಾರ್ದು, ತುಂಬ ತೆಳ್ಳಗೂ ಇರಬಾರ್ದು. ಸೊ ಇದ್ರ ಮೇಲೆಲ್ಲ ಕೋಟಿಂಗ್ ಆಗಿದೆ. ಇದನ್ನು ಇವಾಗ ಎಣ್ಣೆಲಿ ಬಿಟ್ಟರೆ ಬಿಟ್ಟು ಫ್ರೈ ಮಾಡಿಕೊಂಡ್ರೆ ಆಯಿತು. ಒಂದೊಂದೇ ಬಿಟ್ಕೊಬೇಕು. ಅದು ಹಿಟ್ಟು ಸಮೇತನೇ ಬಿಟ್ಕೊಂಡ್ರೂ ನಡೆಯುತ್ತೆ, ಆಮೇಲೆ ಬೇಕಾದರೆ ತಕ್ಕೋಬೋದು. ಏ ಅದು ಸಮೇತ ಬಿಡಬೇಡ. ಒಂದು ಸೈಡ್ ಕುಕ್ ಆಗಿದೆ, ಇವಾಗ ಇನ್ನೊಂದು ಸೈಡ್ ಕುಕ್ ಮಾಡ್ಕೊಬೇಕು. ಎರಡು ಸೈಡು ನೀಟಾಗಿ ಫ್ರೈ ಆಗಬೇಕು. ಅದು ಒಂದು ಟೂ ಟು ಮಿನಿಟ್ಸ್ ಫ್ರೈ ಮಾಡಿಕೊಂಡ್ರೆ ಸಾಕು. ಇವಾಗ ತೆಗೆದು ಅದನ್ನು ಒಂದು ಟಿಶ್ಯೂ ಪೇಪರ್ಗೆ ಹಾಕಿಟ್ಕೊತೀವಿ. ಆಯಿಲೆಲ್ಲ ಹೀರ್ಕೋಬೇಕಲ್ವ. ಸೊ ಇದಾದಮೇಲೆ ಫ್ರೈ ಮಾಡಿಕೊಂಡ್ರೆ ಆಯಿತು. ನಾನಿಲ್ಲೊಂದು ಸ್ವಲ್ಪ ಕಾರ್ನ್ಫ್ಲೋರ್ ಇಟ್ಕೊಂಡಿದ್ದೀನಿ, ಅದಕ್ಕೆ ಸ್ವಲ್ಪ ನೀರು ಹಾಕ್ಕೊಳ್ತಿದ್ದೀನಿ. ಇದು ಲಾಸ್ಟಿಗೆ ಹಾಕಲಿಕ್ಕೆ ಇವಾಗಲೇ ರೆಡಿ ಮಾಡಿ ಇಟ್ಕೊತಾ ಇದ್ದೀನಿ. ಇವಾಗ ಇದು ಫ್ರೈ ಆಗಿ ರೆಡಿ ಆಗಿದೆ. ನೆಕ್ಸ್ಟು ನಾವು ಇದನ್ನು ಮಂಚೂರಿ ಮಾಡ್ಕೊಳ್ಳೋದು ಹೇಗೆ ಅಂತೇಳಿ ನೋಡೋಣ. ಇವಾಗ ಮಂಚೂರಿ ಹೇಗೆ ಮಾಡೋದು ಅಂತ ನೋಡೋಣ. ನಾನು ಫ್ರೈ ಮಾಡಿದ್ದೆಲ್ಲ ಅದೇ ಆಯಿಲ್ ಹಾಕ್ಕೊಂಡು ಮಂಚೂರಿ ಮಾಡ್ಕೊತೀನಿ. ಆ ಬಿಸಿ ಆಯಿಲ್ನೇ ಹಾಕ್ಕೊಳ್ತಾ ಇದ್ದೀನಿ, ತುಂಬ ಆಯಿಲೇನು ಬೇಡ, ಸ್ವಲ್ಪ ಆಯಿಲ್ ಆದರೆ ಸಾಕು. ಫಸ್ಟ್ ಕಟ್ ಮಾಡಿ ಇಟ್ಕೊಂಡಿದ್ದೀನಿ, ಒಂದೊಂದೇ ಹಾಕ್ಕೊಂಡು ಫ್ರೈ ಮಾಡ್ಕೊಳ್ತಾ ಹೋಗ್ತೀನಿ, ಆವಾಗ ಈಸಿ ಆಗುತ್ತೆ. ಆ ಶುಂಠಿ ಬೆಳ್ಳುಳ್ಳಿ ಪೇಸ್ಟು ನಾನು ಆಲ್ರೆಡಿ ಹಾಕ್ಕೊಂಡಿದ್ದೀನಿ. ಈರುಳ್ಳಿನ ಉದ್ದುದ್ದಕ್ಕೆ ಒಂದೆರಡು ಈರುಳ್ಳಿ ಹೆಚ್ಚಿಟ್ಕೊಂಡಿದ್ದೀನಿ, ಅದನ್ನು ಹಾಕ್ಕೊಳ್ತಾ ಇದ್ದೀನಿ. ಈರುಳ್ಳಿನೂ ಚೆನ್ನಾಗಿ ಫ್ರೈ ಮಾಡ್ಕೊಬೇಕು.
ಹಸಿಮೆಣಸು ಹಸಿಮೆಣ್ಸು ಹಾಕ್ಕೊಳ್ತಾ ಇದ್ದೀನಿ. ಖಾರಕ್ಕೆ ನಿಮ್ಗೆ ಎಷ್ಟು ಬೇಕೋ ಅಷ್ಟು ಹಸಿಮೆಣ್ಸು ಹಾಕೋಬೋದು. ಹಾಕಿದ್ದೀನಲ್ಲ, ತುಂಬ ಖಾರ ಆಗಿಬಿಡುತ್ತೆ, ಅದಕ್ಕೆ ಸ್ವಲ್ಪ ಚಿಲ್ಲಿ ಸಾಸ್ ಹಾಕೊತೀನಿ, ತುಂಬ ಹಾಕೊಳಕ್ಕೆ ಹೋಗಲ್ಲ. ನಿಮ್ಗೇನಾದರೂ ಜಾಸ್ತಿ ಖಾರ ಬೇಕಂದರೆ ಚಿಲ್ಲಿ ಸಾಸೆಲ್ಲ ಜಾಸ್ತಿ ಹಾಕೋಬೋದು. ಈರುಳ್ಳಿ ಸ್ವಲ್ಪ ಚೆನ್ನಾಗಿ ಫ್ರೈ ಆಗಲಿ. ಈರುಳ್ಳಿ ಫ್ರೈ ಆಗ್ತಿದ್ದಂಗೆ ಕ್ಯಾಪ್ಸಿಕಮ್ ಹಾಕ್ಕೊಳ್ತಾ ಇದ್ದೀನಿ. ಕ್ಯಾಪ್ಸಿಕಮ್ ಆಪ್ಷನಲ್ಲು, ನಾನು ಇಷ್ಟು ಅಂತ ಹಾಕ್ಕೊಳ್ತಾ ಇದ್ದೀನಿ. ನೀವು ಬೇಕಿದ್ದರೆ ಇದನ್ನು ಸ್ಕಿಪ್ ಮಾಡ್ಕೋಬೋದು. ಈಗ ಸ್ಪ್ರಿಂಗ್ ಆನಿಯನ್ನು ಇವಾಗ ಸ್ವಲ್ಪ ಹಾಕ್ಕೊತೀನಿ, ಆಮೇಲೆ ಸ್ವಲ್ಪ ಮೇಲ್ಗಡೆ ಸ್ವಲ್ಪ ಹಾಕ್ಕೊಳ್ತೀನಿ. ಅವಾಗ ಟೇಸ್ಟ್ ಇನ್ನೂ ಜಾಸ್ತಿ ಚೆನ್ನಾಗಿ ಕೊಡುತ್ತೆ. ಒಂದು ಸ್ಪೂನಷ್ಟು ಟೊಮೆಟೊ ಸಾಸ್ ಹಾಕ್ಕೊಳ್ತಾ ಇದ್ದೀನಿ. ಒಂದೊಂದೇ ಹಾಕ್ಕೊಂಡು ಫ್ರೈ ಮಾಡ್ಕೊತ ಹೋಗ್ಬಿಡ್ತೀನಿ. ಅವಾಗ ಇದು ಸೋಯಾ ಸಾಸು, ಇದು ಒಂದು ಸ್ಪೂನಷ್ಟು ನೋಡಿಬಿಟ್ಟು ಹಾಕ್ಕೋಬೇಕು. ತುಂಬ ಸೋಯಾ ಸಾಸನ್ನು ಹಾಕೋಕೆ ಹೋಗ್ಬಾರ್ದು. ಒಂದು ಸ್ಪೂನಷ್ಟು ವಿನಿಗರ್ ಹಾಕ್ಕೊಳ್ತಾ ಇದ್ದೀನಿ ಹುಳಿಗೆ. ನೀವು ಬೇಕಿದ್ದರೆ ಲೆಮನ್ ಆದರೂ ಹಾಕ್ಕೋಬೋದು. ಮತ್ತು ಜಿಂಜರ್ ಗಾರ್ಲಿಕ್ ಪೇಸ್ಟು ಮತ್ತು ಜಿಂಜರ್ ಗಾರ್ಲಿಕ್ ಎಲ್ಲ ಕಟ್ ಮಾಡಿನೂ ಹಾಕಿದ್ದೀನಿ, ಆದರೆ ಇವಾಗ ಒಂಚೂರು ಟೇಸ್ಟಿಗಿರಲಿ ಅಂತ ಹಾಕ್ಕೊಳ್ತಾ ಇದ್ದೀನಿ. ಎಲ್ಲದನ್ನು ಹಾಕ್ಕೊಂಡು ಚೆನ್ನಾಗಿ ಫ್ರೈ ಮಾಡ್ಕೊಬೇಕು. ಇವಾಗ ಇದಕ್ಕೆ ನಾನು ಆಗಲೇ ಕಾರ್ನ್ಫ್ಲೋರ್ ಮಿಕ್ಸ್ ಮಾಡಿ ಇಟ್ಕೊಂಡಿದ್ದೆ ಅಲ್ವಾ, ಅದನ್ನು ಹಾಕ್ಕೊಳ್ತೀನಿ. ಸಾಲ್ಟ್ನ ನೋಡಿ ಹಾಕ್ಕೋಬೇಕು, ಯಾಕಂದರೆ ಎಲ್ಲ ಇವಾಗ ಹಾಕ್ಕೊಂಡಿರೋ ಸಾಸಸ್ಸಲ್ಲೆಲ್ಲ ಆಲ್ರೆಡಿ ಸಾಲ್ಟ್ ಇರುತ್ತೆ. ಸೊ ನೀವು ನೋಡಿಬಿಟ್ಟು ಸಾಲ್ಟ್ ಹಾಕೋಬೇಕು. ಗ್ರೀನ್ ಚಿಲ್ಲಿ ಸಾಸ್ ಒಂದು ಮಿಸ್ ಮಾಡಿದ್ದೆ, ಅದೊಂದು ಸ್ವಲ್ಪ ಹಾಕ್ಕೊತೀನಿ, ತುಂಬ ಬೇಡ. ಆಲ್ರೆಡಿ ಗ್ರೀನ್ ಚಿಲ್ಲಿ ಹಾಕಿದಿಲ್ಲ, ಫ್ಲೇವರಿಗೋಸ್ಕರ ಗ್ರೀನ್ ಚಿಲ್ಲಿ ಸಾಸ್ ಸ್ವಲ್ಪ ಹಾಕ್ಕೊಳ್ತಾ ಇದ್ದೀನಿ. ಗೋಬಿ ಫ್ರೈ ಮಾಡ್ಕೊಂಡಿದ್ದಲ್ವ, ಅದನ್ನೆಲ್ಲ ಹಾಕ್ಕೊಳ್ತಾ ಇದ್ದೀನಿ. ಹಾಕ್ಕೊಂಡು ಚೆನ್ನಾಗಿ ಫ್ರೈ ಮಾಡಬೇಕೀಗ. ಇವಾಗ ಇದಕ್ಕೆ ಕೊತ್ತಂಬರಿ ಸೊಪ್ಪು ಹಾಕ್ಕೊಳ್ತಾ ಇದ್ದೀನಿ ಲಾಸ್ಟ್ಗೆ. ಮತ್ತು ಸ್ಪ್ರಿಂಗ್ ಆನಿಯನ್ ಅವಾಗ ಸ್ವಲ್ಪ ಕಟ್ ಮಾಡಿ ಇಟ್ಕೊಂಡಿದ್ದೆ, ಅಂದರೆ ಅರ್ಧ ಅವಾಗ ಹಾಕಿದ್ದೆ ಅಲ್ವಾ, ಇನ್ನು ಅರ್ಧ ಉಳಿದಿದ್ದು ಇವಾಗ ಹಾಕ್ತಾ ಇದ್ದೀನಿ. ಹೆಲ್ದಿಯಾಗಿರೋ Gobi manchuri ರೆಡಿಯಾಗಿದೆ. ನೀವು ಮನೇಲಿ ಟ್ರೈ ಮಾಡಿ ನೋಡಿ, ತುಂಬಾ ಚೆನ್ನಾಗಿ ಬರುತ್ತೆ. ಇವಾಗ ಇದು ಹೇಗಾಗಿದೆ ಅಂತ ಟೇಸ್ಟ್ ನೋಡೋಣ. ನೋಡಿ, Gobi manchuri ರೆಡಿಯಾಗಿದೆ. ತುಂಬ ಈಸಿಯಾಗಿ ಮನೇಲೇ ಮಾಡ್ಕೋಬೋದು. ಯಾವುದೇ ರೀತಿಯ ಟೇಸ್ಟಿಂಗ್ ಪೌಡರ್ ಆಗಲಿ ಅಥವಾ ಕಲರ್ ಆಗಲಿ ಹಾಕದೇ ಇಷ್ಟು ಚೆನ್ನಾಗಿರೋ ಗೋಬಿ ಮಂಚೂರಿನ ನಾವು ಮನೇಲೇ ಮಾಡ್ಕೋಬೋದು. ತುಂಬ ಈಸಿಯಾಗಿನೂ ಮಾಡ್ಬೋದು. ಇದಿವಾಗ ಹೇಗಿದೆ ಅಂತ ಟೇಸ್ಟ್ ನೋಡೋಣ. ನೋಡಿ, ಎಷ್ಟು ಚೆನ್ನಾಗಿ ಎಷ್ಟು ಕಲರ್ಫುಲ್ಲಾಗಿ ಬಂದಿದೆ. ನಾನಿವಾಗ ಇದನ್ನು ಟೇಸ್ಟ್ ನೋಡ್ತೀನಿ. ತುಂಬಾ ಚೆನ್ನಾಗಿದೆ. ನೀವು ಟ್ರೈ ಮಾಡಿ ನೋಡಿ, ಹೇಗಿದೆ ಅಂತ ನನಗೆ ಕಮೆಂಟ್ ಮಾಡಿ.